Friends, welcome back to my channel Snehaloka. ಎಲ್ಲರೂ ಹೇಗಿದ್ದೀರಾ? Hope you all good. ನಾವು ಕೂಡ ಚೆನ್ನಾಗಿದ್ದೀವಿ. ಏನು ಇವತ್ತು ಸ್ಪೆಷಲ್ಲು? ಇವತ್ತು ವ್ಲಾಗ್ ಜೊತೆ ಏನು ಸ್ಪೆಷಲ್ ಅಂತ ಮಾಡ್ತಿಲ್ಲ, ಬಸ್ಸಾರು ಮಾಡಿಕೊಂಡು ಟಿಫನ್ ಮಾಡೋಣ ಅಂತ. ಟಿಫನ್ ಏನಪ್ಪ ಅಂದರೆ ಸ್ವಲ್ಪ ಹೆಲ್ದಿ ಫುಡ್ಡು, ಲೈಕ್ ಸ್ವಲ್ಪ ಎಲ್ಲ ಥರ ಹಿಟ್ಟುಗಳ್ನು ಹಾಕಿ ದೋಸೆ ಮಾಡೋಣ ಅಂತ. ಯಾರೆಲ್ಲ ಮಾಡ್ತೀರಾ ದೋಸೆನ ಈ ಥರ? ಬರೀ ಅಕ್ಕಿ ದೋಸೆ ತಿಂದು ಬೋರ್ ಆಗಿರುತ್ತಲ್ವಾ? ಸೊ ಹಂಗಾಗಿ ಈ ಥರ ಒಂದೊಂದು ದಿನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅವಾಗವಾಗ ಮಾಡ್ತಾಯಿರ್ತೀನಿ. ಬಟ್ ತುಂಬ ಸ್ಪೆಷಲ್ ಅಂತ ಏನಿಲ್ಲ, ಬಟ್ ನೋ ತಿನ್ನೋದಕ್ಕಂತೂ ಭಾಳ ರುಚಿಯಾಗಿರುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಮಾಡಿಲ್ಲ ಒಂದು ಸಲ ಟ್ರೈ ಮಾಡಿ. ಎಲ್ಲ ಹಿಟ್ಟುಗಳು ಮಿಕ್ಸ್. ಸೊ ರಾಗಿ ಹಿಟ್ಟು ಒಂದೊಂದು ಸರ್ತಿ ಹಾಕ್ಕೊಳ್ತೀನಿ, ಒಂದೊಂದು ಟೈಮ್ ಹಾಕ್ಕೊಳ್ಳಲ್ಲ. ರಾಗಿ ಹಿಟ್ಟು ಬಿಟ್ಟರೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಒಂದು ಚಿಟಿಕಿ ಒಂದು ಸ್ಪೂನ್ ಮೈದಾ ಹಿಟ್ಟು ಹಾಕ್ತೀನಿ. ಅಂದರೆ ಎಲ್ಲೂ ಕಿತ್ತೋಗಲ್ಲ ಅಂತ ಹೇಳ್ಬಿಟ್ಟು ಭಾಳ ಚೆನ್ನಾಗಿರುತ್ತೆ. ಸೊ ಇನ್ನು ಸಾಂಬಾರು ಬಂದ್ಬಿಟ್ಟು ನಾನು ತಗಣಿ ಕಾಳು ಮತ್ತು ಮೊಳಕೆ ಹುರುಳಿಕಾಳು. ಏನು ಗೊತ್ತಾ ಫ್ರೆಂಡ್ಸ್, ಈ ಬಸ್ಸಾರು ಮಾಡೋದ್ರಲ್ಲಿ ಒಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಡೈಲಿ ಸಾಂಬಾರು ಮಾಡೋದು ಮಾಡಿ ಮಾಡಿ ಬೋರಾಗಿರುತ್ತಲ್ವ, ಬಸ್ಸಾರು ಮಾಡಿದರೆ ಇವತ್ತು ಮಧ್ಯಾಹ್ನ ತಿಂದು ನೈಟ್ ತಿಂದು ನಾಳೆ ಮಧ್ಯಾಹ್ನ ಅಂತೂ ತಿನ್ಬೋದು. ಟೇಸ್ಟ್ ಕೂಡ ರುಚಿಯಾಗಿರುತ್ತಲ್ವ. ಯಾರೆಲ್ಲ ಬಸ್ಸಾರು ಒಂದೇ ದಿನ ಮುಗಿಸ್ತೀರಾ, ಎರಡು ದಿನ ಮಾಡ್ತೀರಾ ಅಂದ್ಕೊತಿದ್ದೀರಿ ಏನು ಡೈಲಿ ಸಾಂಬಾರು ಮಾಡಲ್ವಾ ಅಂತ. ಬಸ್ಸಾರು ಯಾಕೆ ಡೈಲಿ ಮಾಡೋದು ಅಂತ ನಾನು ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಎರಡನೇ ದಿನವೂ. ಸೊ ಹಂಗಾಗಿ ಅದು ನಾಳೆ ಸಂಜೆ ಏನಾರು ಟಿಫನ್ ಮಾಡ್ತೀನಿ. ಸೊ ಬಸ್ಸಾರು ಅಂದರೆ ಒನ್ ಡೇ ಗ್ಯಾಪು, ತುಂಬ ಬೋರ್ ಆಗುತ್ತಲ್ವ ದಿನ ಸಾಂಬಾರು ಅಡುಗೆ ತಿಂಡಿ ಅನ್ನೋದಕ್ಕೆ. ಹಂಗಾಗಿ ಒಂದೊಂದು ದಿನ, ವಾರಕ್ಕೆ ಒಂದಿನ ಇಲ್ಲ ಹದಿನೈದು ದಿನಕ್ಕೊಂದಿನ ಬಸ್ಸಾರು ಕಂಪಲ್ಸರಿ ನಾನು ಕೂಡ ಮಾಡ್ತೀನಿ. ಇನ್ನು ಸಾಂಬಾರು ಪುಡಿ ಎಲ್ಲ ನಾನು ಆಲ್ರೆಡಿ ತೋರಿಸಿದೆ, ನಾನು ಮನೆಯಲ್ಲೇ ಮಾಡ್ಕೊಳ್ಳೋದು. ಭಾಳ ರುಚಿಯಾಗಿರುತ್ತೆ. ನೀವು ನಾನು ಮಾಡಿರೋ ಮೆಥಡಲ್ಲಿ ಸಾಂಬಾರು ಪುಡಿ ಮಾಡಿದ್ರೆ ನೀವು ಟೊಮೊಟೊ ಬಾತ್ಗೆಲ್ಲ ನೀವು ಏನು ಮಸಾಲೆನೇ ಹಾಕುವಾಗಿರಲ್ಲ. ಲೈಕ್ ಇದಕ್ಕೇನು ಹೆಚ್ಚಿನ ಮಸಾಲೆ ಇಲ್ಲ, ಗರಂ ಮಸಾಲೆ ಹಾಕಿ ನಂದು ಸಾಂಬಾರು ಪುಡಿ ಹಾಕ್ಬಿಟ್ರಂತೂ ಟೇಸ್ಟ್ ಸೂಪರಾಗಿರುತ್ತೆ. ಕಂಪ್ಲೀಟ್ ವೀಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್. ಇನ್ನು ದೋಸೆಗೆ ನಾನು ಹೆಲ್ದಿ ಫುಡ್ ಅಂತ ಹೇಳಿದ್ನಲ್ವ, ಯೂಶ್ವಲಿ ಇನ್ನೊಂದು ಹೆಲ್ದಿ ಫುಡ್ಡು ಏನಪ್ಪ ದೋಸೆನಲ್ಲಿದ್ದರೆ ಹೆಸ್ರು ಕಾಳು ಒಂದು ಲೋಟ ಮತ್ತು ರಾಗಿ ಒಂದು ಲೋಟ ರಾತ್ರಿನೇ ನೆನೆಗಾಕ್ಬಿಟ್ಟು ಬೆಳಿಗ್ಗೆ ಎದ್ದು ರುಬ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೆ ಏನು ಕೊತ್ತಂಬರಿ ಸೊಪ್ಪು ಹಾಕ್ತಿದ್ರೆ ಹಾಕಿಲ್ಲ ಅಂದರೆ ಬೇಡ. ಆ ಥರ ಮಾಡಿದ್ರು ಸಖತ್ತು ಟೇಸ್ಟಿಯಾಗಿರುತ್ತೆ. ಏನು ಮಾಡೋದು ಅಂತ ಗೊತ್ತಾಗದೇ ಇದ್ದಾಗ ಈ ಥರ ಎಲ್ಲ ಮಿಕ್ಸ್ ಹಿಟ್ಟುಗಳನ್ನ ಹಾಕಿ ದೋಸೆ ಮಾಡಿಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಸೊ ನೀವೆಲ್ಲ ಅಕ್ಕಿ ದೋಸೆ ಮಾತ್ರ ಮಾಡೋದಾ, ಈ ಥರ ಮಿಕ್ಸ್ ದೋಸೆ ನಂತರ ಮಾಡ್ತೀರಾ ಹೇಳಿ ಆಯಿತಾ. ಮತ್ತು ಇನ್ನೊಂದೇನಪ್ಪ ಟಿಪ್ ಅಂತಂದರೆ, ನಾನು ಹೇಳಿದ್ದೆ ಒಂದು ಸರ್ತಿ ಅಂದ್ಕೊತೀನಿ, ಅಕ್ಕಿ ಡಬ್ಬದಲ್ಲಾಗಲಿ ಮತ್ತು ಕಾಳುಗಳು ಬೇಳೆಕಾಳುಗಳಲ್ಲಿ ತುಂಬ ದಿನ ಇಟ್ಟರೆ ಹುಳ ಹುಳ ಆಗಬಾರ್ದು ಅಂದರೆ ಕಾಯಿ ಚಿಪ್ಪು ಇಷ್ಟಿಷ್ಟು ಉದ್ದ ಹಾಕಿದರೆ ಹುಳ ಆಗೋದು ಕಡಿಮೆ ಆಗುತ್ತೆ.
ಆಗುತ್ತೆ ಸಣ್ಣ ಸಣ್ಣ ಪೀಸು.
ಕಡಿಮೆ ಆಗಲ್ಲ, ಹುಳನೇ ಆಗಲ್ಲ ನಾನು ನೋಡಿರಂಗೆ. ಸೊ ನೀವು ಒಂದು ಸರ್ತಿ ಫಾಲೋ ಮಾಡಿ ಟ್ರೈ ಮಾಡಿ. ಸೊ ನಿಮಗೂ ಅದು ಇಷ್ಟ ಆಗ್ಬೋದು, ಅಂದರೆ ಬೇರೆ ಥರ ಹುಡ್ಕಂಗೆ ಇರಲ್ವಲ್ಲ.
ಎಷ್ಟೋ ಟಿಪ್ಗಳು ನಾವು ಕಿಚನ್ ಟಿಪ್ಸ್ಗಳು ನಮ್ಮ ಸುತ್ತನೇ ಇರುತ್ತೆ, ಬಟ್ ನಮಗದು ಗೊತ್ತೇ ಆಗಲ್ಲ ಬೇರೆಯವ್ರು ಹೇಳೋ ತನಕ.
ಸೊ ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ನನ್ನ ಮಾರ್ನಿಂಗ್ ರೊಟೀನ್ ಎಷ್ಟು ಚೆನ್ನಾಗಿ ಬ್ಯುಸಿಯಾಗಿದೆ ಅಲ್ವಾ. ನೋಡಿ, ನಾನು ಸಾಂಬಾರು ಕೂಡ ಅಟ್ ಎ ಟೈಮ್ ಮಾಡ್ಕೋಬೇಕು, ಟಿಫನ್ ಕೂಡ ಮಾಡ್ಕೊಬೇಕು, ಕಾಫಿ ನೋಡಿ ಕಾಫಿ ಟೈಮಲ್ಲಿ ಎಲ್ಲನೂ ಆಗೋಗ್ಬಿಡ್ಬೇಕತ್ಲಾಗಿ.
ಒಂದೇನಪ್ಪ ಸ್ವಲ್ಪ
ಸ್ವಲ್ಪ ಬೇಜಾರದ ಸಂಗತಿ ಅಂತಂದರೆ, ನಾವು ಹೆಂಗೋ ಕಷ್ಟಪಟ್ಟು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ, ಕೂತ್ಕೊಂಡು ಮಾತಾಡೋರ್ಗೇನು ಕಷ್ಟ. ಫಸ್ಟ್ ಆಫ್ ಆಲ್ ನಾವು ಒಂದು ಜರ್ನಿ ಅಂತ ಸ್ಟಾರ್ಟ್ ಮಾಡ್ತಿರೋದು ಇದು ನಮ್ಮ ವೈಯಕ್ತಿಕ ವಿಚಾರ. ನಮಗೆ ಯಾರು ಬೇಕು ಸಪೋರ್ಟರ್ಸು? ನಮ್ಮ family members, especially husband support ಮಾಡಿದರೆ ಸಾಕಲ್ವ. ಬೇರೆಯವ್ರ ಸಪೋರ್ಟ್ ಏನಕ್ಕೆ ಬೇಕು ನಮಗೆ? ಬೇರೆಯವ್ರ ಹತ್ರ ನಾವು ಸಪೋರ್ಟೇ ಕೇಳಿಲ್ಲ ಅಂದಮೇಲೆ ಏನಕ್ಕೆ ಮಾತಾಡಬೇಕು ಅಲ್ವಾ? ಈ ಥರ ವಿಚಾರಗಳು ನನ್ನೊಬ್ಬಳು ಲೈಫಲ್ಲೇ ಅಲ್ಲ, ಎಲ್ಲರೂ ಲೈಫಲ್ಲೂ ಈ ಥರ ಆಗ್ತಾನೇ ಇರುತ್ತೆ. ಲೈಕ್ ಏನಾದರೂ ಒಂದು ಮಾಡೋಕ್ಕೋದ್ರೆ ಎಲ್ಲ ಅಡೆತಡೆಗಳು, ಸೊ ಮಾತುಕತೆಗಳು ಇರ್ತವೆ. ಸೊ ಯಾವುದನ್ನು ತಲೆ ಕೆಡಿಸ್ಕೊಳ್ಳೋದು ಬೇಡ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ನಾವೇನಾದರೂ ಮಾಡ್ತಿದ್ದೀವಿ ಅಂತಂದರೆ ಒಂದು ಸಹಿಸ್ಕೊಳ್ಳೋಕ್ಕಾಗ್ದಿರೆ ಮಾತಾಡ್ತಾರೆ, ಇಲ್ಲ ಅಂತಂದರೆ ನಾವು ಮಾಡ್ತಿರೋ ಅಂಥದ್ದನ್ನು ಅವ್ರಿಗೆ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಮಾತಾಡ್ತಾರೆ. ಸೊ ಎರಡೂ ಕೂಡ ನಮ್ಮದಲ್ಲ ಅಂದ್ಕೊಂಡು ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು. ಏನಂತೀರಾ?
ನೋಡಿ, ಅಲ್ಲಿಂದ ಅಡ್ಡಡ್ಡ ಬರೋದಕ್ಕೆ ಅಲ್ಲೊಂದು ಕ್ಯಾನ್ ಇಟ್ಟಿದ್ದೀವಿ, ನೀರಿನ ಕ್ಯಾನು. ಅಲ್ಲಿಂದ ಒಳಗಡೆಗೆ ಬರೋಕ್ಕೆ ಹ್ಞೂ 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 ಅಂತಾಳೆ, ಟ್ರೈ ಮಾಡ್ತಾಳೆ, ಬರ್ತಾಯಿಲ್ಲ. ಬರ್ತೀಯ ಚಿನ್ನಮ್ಮ ಈ ಕಡೆ? ಬರೋಕ್ಕಾಗತ್ತಾ ನಿನಗೆ? ಹಾಂ.
ಯಾಕಪ್ಪ ಅದು ಇಟ್ಟಿದ್ದೀನಿ ಅಂತಂದರೆ, ಏನಾದರೂ ಮಾಡಬೇಕಾದ್ರೆ ಸಡನ್ನಾಗಿ ಬಂದು ಹಿಂದೆ ನಿಂತ್ಕೊಂಡ್ರೆ ಗೊತ್ತೇ ಆಗಲ್ಲ ಮಕ್ಕಳು. ಸೊ ಗೋಕುಲ್ಗಂತೂ ತುಂಬ ಸರ್ತಿ ಎಡವಿದ್ದೀನಿ. ಸೊ ಎಲ್ಲಿ ನಾವೇ ಅವ್ರ ಮೇಲೆ ಕುಕ್ಕರಿಸ್ಕೊಂಡ್ಬಿಟ್ರೆ ನಾನು ಭಯಕ್ಕೆ ಅದನ್ನ ಇಟ್ಕೊಂಡಿದ್ದೀನಿ. ಅಂದರೆ ಡೈರೆಕ್ಟಾಗಿ ಬರಬಾರ್ದು, ನಾವು ಕರ್ಕೊಂಡಾಗ ಇಲ್ಲ ಎಳ್ಕೊಂಡಾಗ ಬಂದರೆ ನಾವು ಸ್ವಲ್ಪ ಅವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀವಿ. ಯಾವುದೋ ಮೂಡಲ್ಲಿ ಇಲ್ಲಿ ಮಾಡ್ತಾ ಇರೋದು, ಸಡನ್ನಾಗಿ ಹಿಂದೆ ಬಂದು ನಿಂತಿರೋದು, ವಾಕರಲ್ಲಿ ಗೊತ್ತಾಗದೇ ಇರೋದು ಯಾಕೆ ಬೇಕು ಅಂತ ಅತ್ಲಾಗಿ ಅದನ್ನ ಅಡ್ಡ ಇಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಅಡುಗೆ ಮುಗಿದೋಯ್ತು. ನಮ್ಮ ಮನೇಲಿ ಬಂದರೆ ದೋಸೆ ಹಾಕೋದು ಅಷ್ಟೇ. ಇಷ್ಟು ಫಾಸ್ಟಾಗಿ ಬೇಗ ಬೇಗ ಪಟಾಪಟಿ ಎರಡು ಮೂರು ಕೆಲಸ ಒಟ್ಟೊಟ್ಟಿಗೆ ಮಾಡಿಕೊಂಡ್ರೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಮಕ್ಕಳ ಜೊತೆ. ಇಲ್ಲಾಂದರೆ ಕಿರಿಕಿರಿ ಸ್ಟಾರ್ಟ್ ಅವ್ರದ್ದು ಹಿಂಗಾಗುತ್ತಲ್ವ ಫ್ರೆಂಡ್ಸ್.
ಇಲ್ಲಿ ನಾನು ದೋಸೆ ಹಿಟ್ಟು ಕಲಿಸ್ಕೊಡೋದೆಲ್ಲ ತೋರಿಸಿಲ್ಲ. ಯಾವ್ದು ಹಿಟ್ಟಿದೆ, ಗೋಧಿ ಹಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು ಒಂದು ಬೌಲ್ ತೊಗೊಂಡಿದ್ದೀನಿ, ಮತ್ತು ರಾಗಿ ಹಿಟ್ಟು ನಿಮ್ಗೆ ಇಷ್ಟ ಇದ್ದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ. ಮತ್ತು ಕಡಲೆ ಹಿಟ್ಟು ಒಂದು ಅರ್ಧ ಬೌಲು ಮತ್ತು ಒಂದು ಸ್ಪೂನಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ.
Hi friends, welcome back to my channel. Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂತಂದರೆ, ನಾನು ಒಂದು ಯೂಟ್ಯೂಬರ್ ಇವಾಗ ಸ್ಟಾರ್ಟ್ ಮಾಡಿರೋದು ಪಾಪ, ಅವ್ರ ಕಡೆಯಿಂದ ಒಂದು ಸ್ಯಾರಿನ ತರಿಸ್ಕೊಂಡಿದ್ದೀನಿ. ಅವರು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಲೈಕ್ ಯೂಟ್ಯೂಬ್ ಕೂಡ ಜರ್ನಿನೂ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಪಾಪ. ಅದರಲ್ಲೇ ಕೂಡ ಅವ್ರದ್ದು ಬಟ್ಟೆ ಕಲೆಕ್ಷನ್, ಸ್ಯಾರಿ ಕಲೆಕ್ಷನ್ನ ತೋರಿಸ್ತಾ ಇರ್ತಾರೆ. ಸೊ ನಾನು ನೋಡೋಣ ತರಿಸ್ಕೊಳ್ಳೋಣ ಅಂತ ತರಿಸ್ಕೊಂಡೆ. ತುಂಬ ಚೆನ್ನಾಗಿದೆ. ಸೊ ನೋಡಿ, ಈ ಥರ ಇದೆ ಸ್ಯಾರಿ. ಹೆವಿ ಸಾಫ್ಟ್ ಇದೆ, ಲೈಕ್ ನಾವು ವೇರ್ ಮಾಡೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಪ್ರೈಸ್ ಬಂದ್ಬಿಟ್ಟು ಈ ಸ್ಯಾರಿದು ಜಸ್ಟ್ ತ್ರೀ ನೈಂಟಿ ರುಪೀಸ್ ಅಷ್ಟೇ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಲೈಕ್ ತುಂಬ ಕಡಿಮೆ ಬಜೆಟಲ್ಲಿ ಒಬ್ಬರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಅವ್ರ ಹತ್ರ ಬೈ ಮಾಡಿ. ತುಂಬ ಚೆನ್ನಾಗಿ ಕೊರಿಯರ್ ಕೂಡ ಒಳ್ಳೆ ಫೆಸಿಲಿಟೀಸಲ್ಲೇ ಕೊಟ್ಟರು. ಏನು ಆ ಥರ ಬರ್ಡನ್ ಥರ ಎಲ್ಲಿ ಕಳಿಸ್ತಾರೋ ಆ ಥರ ಏನು ಭಯ ಥರ ಏನು ಅನ್ನಿಸ್ಲಿಲ್ಲ ನನಗೆ. ಆಮೇಲೆ ಕಡಿಮೆ ಅಮೌಂಟು ಕೂಡ ಬುಕ್ ಮಾಡಿದ್ನಲ್ಲ, ಧೈರ್ಯವಾಗೇ ಬುಕ್ ಮಾಡಿದೆ. ದೊಡ್ಡ ದೊಡ್ಡ ಅಮೌಂಟ್ ಆಗಿದ್ರೆ ಅಯ್ಯೋ ಏನೋ ಎತ್ತೋ ಈ ಥರ ಅನ್ನಿಸ್ತಾ ಇತ್ತು. ಅವರು ಸ್ಯಾರಿನ
ಯೂಟ್ಯೂಬ್ ಲೈವ್ ಮಾಡ್ಕೊಂಡು ತೋರಿಸ್ತಾ ಇರ್ತಾರೆ ಪಾಪ, ಇದು ನೋಡಿ ಇದಿದೆ, ಇಷ್ಟು ಪ್ರೈಸ್ ಇದೆ ನೋಡಿ, ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಿ ಈ ಥರ ಎಲ್ಲ. ನೋಡಿ ಫ್ರೆಂಡ್ಸ್, ಅವರಿಗೆ ಹೆಲ್ಪ್ ಮಾಡಬೇಕು ಅಂತಲೇ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಅವರಿಗೆ ಸಪೋರ್ಟ್ ಮಾಡೋಣ ಅನ್ನೋ ಇಂಟೆನ್ಷನಲ್ಲೇ ನಾನು ಕೂಡ ಬೈ ಮಾಡಿದ್ದು. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಬೈ ಮಾಡೋದಕ್ಕೆ, ಒಬ್ರಿಗೆ ಸಪೋರ್ಟ್ ಮಾಡೋಣ ಅಂತ ನಿಮಗೇನಾದ್ರು ಅನಿಸಿದ್ರೆ ಅವ್ರಿಗೆ ಅವ್ರ ಹತ್ರ ಬೈ ಮಾಡ್ಬೋದು. ಸೊ ಯಾರಿಗೆಲ್ಲ ಬೈ ಮಾಡೋ ಇಂಟ್ರೆಸ್ಟ್ ಇದೆ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅವ್ರ I D ಕೂಡ ಮೆನ್ಷನ್ ಮಾಡ್ತೀನಿ. ಸೊ ನೀವು ಈಸಿಯಾಗಿ ಅವ್ರ ಹತ್ರ ಬೈ ಮಾಡ್ಬೋದು. ನೋಡಿ ಕಾಣಿಸ್ತಾ ಇದೆ ಅಂದ್ಕೊತೀನಿ, ಲೈಕ್ ಎಷ್ಟು ಸಾಫ್ಟ್ ಇದೆ ಮತ್ತು ಸಿಂಪಲ್ ಬಾರ್ಡ್ರು ಕೂಡ ಇದೆ. ಸೊ ಇದು ಯೂಶ್ವಲಿ ನಾನು ಇಲ್ಲೆಲ್ಲ ನೋಡಿದ್ರೆ ಒಂದು ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ಇದ್ರ ಸ್ಯಾರಿ ರೇಟ್ ಹಾಕ್ಬೋದು ಅಂತ ಅಂದ್ಕೊತೀನಿ. ಬಟ್ ಅವರು ರೀಸನಬಲಾಗಿ three ninety rupees three ninety ರುಪೀಸ್ಗೆ ಆರಾಮಾಗಿ ಕೊಡ್ಬೋದು ಸ್ಯಾರಿ, ಅಷ್ಟು ಚೆನ್ನಾಗಿದೆ, ಅಂದರೆ ಫುಲ್ಲು ಸಾಫ್ಟಾಗಿದೆ. ಸೊ ಅದಕ್ಕಾಗಿ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಕಮೆಂಟ್ ಮಾಡಿ, ನಾನು ಅವ್ರ I D mention ಮಾಡ್ತೀನಿ. ಸೊ ನೀವು ಕೂಡ ಬೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. So please keep supporting me friends. ನೋಡಿ ಕಾಣಿಸ್ತಾ ಇದೆಯಲ್ವ, ಸೇಮ್ ಎಕ್ಸಾಕ್ಟ್ ಕಲರ್ ಅಲ್ಲಿ ಏನು ಕಾಣಿಸ್ತಾ ಇದೆ ಅದೇ ಕಲರ್ ಇಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ. ಸಾರಿ, ಇಲ್ಲಿ ಏನು ಕಾಣಿಸ್ತಾ ಇದೆ ಅದೇ ಕಲರಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ. ಡಾರ್ಕ್ ಆಗಿರ್ಬೋದು, ಲೈಟ್ ಆಗಿರ್ಬೋದು, ಆ ಥರ ಏನಿಲ್ಲ. ಪಿಂಕ್ ಕಲರ್ ಪಿಂಕ್ ಕಲರ್ ಅಷ್ಟೇ. ಬಾರ್ಡ್ರ್ ಕೂಡ ಸಾಫ್ಟ್ ಆಗಿದೆ. Thank you so much guys, thank you, bye.